ಇದಕ್ಕೆಲ್ಲ ಕಾರಣ ಸನಾತನ ಹಿಂದೂ ಧರ್ಮದ ಜಾಗೃತಿ ರಾಜ್ಯದಲ್ಲಿ ಆಗ್ತಾ ಇದೆ ಮತ್ತು ಇವತ್ತು ಸಿದ್ದರಾಮಯ್ಯ ಸರ್ಕಾರ ಏನು ಮುಸ್ಲಿಂ ತುಷ್ಟೀಕರಣ ಮಾಡ್ತಾ ಇದೆ ಅತಿ ಅತಿಯಾದಂಥ ಮುಸ್ಲಿಮರಿಗೆ ಯೋಜನೆಗಳು ಇವತ್ತು ರಿಸರ್ವೇಷನ್ ಮಾಡಿದ್ದು ಕಾಂಟ್ರ್ಯಾಕ್ಟ್ನಲ್ಲಿ ರಿಸರ್ವೇಷನ್ ಮಾಡಿದ್ದು ವಿದೇಶಿ ಕೋಗಲಿಕ್ಕೆ ಹಣ ಕೊಡುವುದು ಒಕ್ಕ ರಕ್ಷಣೆಗೆ ಹಣ ಕೊಡುವುದು ಸಾವಿರ ಉರ್ದು ಶಾಲೆಗೆ ಹಣ ಕೊಡೋದು ಇದೆಲ್ಲ ಏನಾಗಿಬಿಟ್ಟಿದೆ ಅಂದರೆ ಸಮಸ್ತ ಹಿಂದೂ ಸಮಾಜ ಒದ್ದಾಗ್ತಾ ಇದೆ ಯಾವುದೇ ಒಬ್ಬ ವ್ಯಕ್ತಿ ಆಧಾರಿತವಾದಂಥ ಒಂದು ಪ್ರತಿಕ್ರಿಯೆ ಅಲ್ಲ ಇದು ಸಮಸ್ತ ಹಿಂದೂಗಳ ಒಂದು ಏನು ಜಾಗೃತಾಗಿರೋವಂಥ ಸಂಕೇತ ಇನ್ಮೇಲೆ ಕರ್ನಾಟಕದಲ್ಲಿ ಯಾವುದೇ ಜಾತಿ ಆಧಾರದ ಮೇಲೆ ರಾಜಕಾರಣ ಅಥವಾ ಸರ್ಕಾರ ಆಗುವುದಿಲ್ಲ ಬರುವಂಥ ಚುನಾವಣೆ ಕೇವಲ ಹಿಂದುತ್ವದ ಸಲುವಾಗಿ ಚುನಾವಣೆ ಆಗ್ತದೆ ಯಾಕಂದರೆ ಮದ್ದೂರಿನಲ್ಲಿ ಸುಮಾರು ಇಪ್ಪತ್ತು ಸಾವಿರ ಜನ ಸೇರ್ತಾರೆ ಅಂದರೆ ಇಡೀ ಮಂಡ್ಯ ಜಿಲ್ಲೆಯಿಂದಲೇ ಇವತ್ತು ಕರ್ನಾಟಕದಲ್ಲಿ ಬದಲಾವಣೆ ಪ್ರಾರಂಭ ಆಗಿದೆ ಆ ಹಿನ್ನೆಲೆಯಲ್ಲಿ ಜನರ ಒಂದು ಆಕ್ರೋಶ ಏನಿದೆ ಈ ಒಂದು ಗಣಪತಿಯ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಆಕ್ರೋಶವನ್ನು ತೋರಿಸ್ತಾ ಇದ್ದಾರೆ ನೋಡಿ ಯಾವುದು ಯಾವುದು ಅನಿಶ್ಚಿತ ಮುಂದೆ ಏನೇನು ಆಗ್ತದೆ ಇನ್ನೂ ಸಮಯ ಇದೆ ನಮ್ದು ಎಲ್ಲರೂ ನಾವು ಹಿಂದೂಗಳು ಒಕ್ಕಟ್ಟಾಗಬೇಕು ಹಿಂದುಗಳ ಓಟದಲ್ಲಿ ವಿಭಜನೆ ಆಗಬಾರ್ದು ಮತ್ತು ರಾಜ್ಯದಲ್ಲಿ ಒಂದೇ ಕುಟುಂಬದ ರಾಜಕೀಯ ವ್ಯವಸ್ಥೆಯಿಂದ ತೆಗೆದು ಹೋಗ್ಬೇಕು ಅನ್ನುವಂಥದ್ದು ಹೋರಾಟ ಬಿಟ್ಟರೆ ನಮ್ಮ ಹೋರಾಟದಲ್ಲಿ ನಾವೇ ಆಗಬೇಕು ಸ್ವಾರ್ಥ ಯಾವುದೂ ಇಲ್ಲ ಅಥವಾ ನಾನು ಮೊನ್ನೆ ವಿಧಾನಸಭೆಯಲ್ಲಿ ಹೇಳಿದ್ದೇನೆ ಸಿದ್ದರಾಮಯ್ಯವ್ರಿಗೆ ಸಿದ್ದರಾಮಯ್ಯನವ್ರು ಹೇಳಿದ್ರು ಒಂದು ಪಕ್ಷ ಕಟ್ಟಿದ್ರೆ ನಮ್ಗೆ ಅನುಕೂಲ ಆಗ್ತದೆ ಹೇಳಿ ನಾನು ಸಿದ್ದರಾಮಯ್ಯನವ್ರಿಗೆ ಉತ್ತರ ಕೊಟ್ಟಿದ್ದೀನಿ ನಾವು ಹಿಂದೂಗಳ ಮತ ವಿಭಜನೆಯನ್ನೇ ಮಾಡುವಂಥ ಕೆಟ್ಟ ಕೆಲಸಕ್ಕೆ ಹೋಗುವುದಿಲ್ಲ ನಾವೆಲ್ಲ ಹಿಂದೂಗಳು ಒಂದಾದಾಗ ಮಾತ್ರ ನಿಮ್ಮ ಸರ್ಕಾರ ಈ ರಾಜ್ಯದಿಂದ ಕಿತ್ತೊಗಿಬೇಕಾಗಿದೆ ಅನ್ನೋಂಥ ಮಾತು ಅವ್ರಿಗೆ ಹೇಳಿದ್ದೀನಿ ಆ ರೀತಿಯೇ ಆಗಲಿ ಈಶ್ವರಪ್ಪನವರಾಗಲಿ ಚಿಂತನೆ ಮಾಡ್ತಾಯಿದ್ದೀವಿ ಏನೋ ಆಗದೇ ಇದ್ದಾಗ ಅವಾಗ ನೋಡೋಣ ಏನಾಗ್ತದೆ ಸರ್ ಈಗ ಕಾರ್ಯಕರ್ತರ ವಿರುದ್ಧ ಎಫ್ ಐ ಆರ್ ದಾಖಲಾದರೂ ಸಹ ಅವ್ರ ಪರವಾಗಿ ಬಿಜೆಪಿ ನಾಯಕರು ನಿಲ್ತಾ ಇಲ್ಲ ಅನ್ನೋ ಒಂದು ನೋವು ಕಾರ್ಯಕರ್ತರಲ್ಲಿರುವಂಥದ್ದು ಇದು ಭಾಳ ದಿವಸದಿಂದ ಹೀಗೆ ಇದೆ ಇವತ್ತಿಂದ ಅಲ್ಲ ಎಂದೂ ನಿತ್ತಲ್ಲ ಈಗ ಮ್ಯಾಗ ನನ್ನ ಮೇಲೂ ಎಪ್ಪತ್ತೊಂದು ಎಪ್ಪತ್ತೆರಡನೇ ಪ್ರಕರಣ ಇವತ್ತು ನನ್ನ ಮೇಲೂ ಮಾಡಿದ್ದಾರೆ ಸುಮ್ ಸುಮ್ಮನೆ ನಿನ್ನೆ ದಲಿತರ ಬಗ್ಗೆ ನಾನು ಹಗುರವಾಗಿ ಮಾತಾಡಿದ್ದೀನಿ ಅಂತ ಹೇಳಿ ಯಾವ್ಯಾವ ಚಾನೆಲ್ನಲ್ಲಿ ನನ್ನ ಬಗ್ಗೆ ಅಪ್ ಅಸಹಿಕರೇ ಏನು ತೋರಿಸಾರಲ್ಲ ಅವರೆಲ್ಲರ ಮೇಲೂ ನಾನು ಮಾನನಷ್ಟು ಮೊಕದ್ದಮೆ ಆಗ್ತೀನಿ ಮತ್ತು ಯಾರು ಕಂಪ್ಲೇಂಟ್ ಕೊಟ್ಟಾರಲ್ಲ ಸುಳ್ಳು ಕಂಪ್ಲೇಂಟು ಆ ಸುಳ್ಳು ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟ ಮೇಲೂ ನಾನು ಕಂಪ್ಲೇಂಟ್ ಮಾಡ್ತೀನಿ ಮತ್ತು ಅದನ್ನು ಯಾವ ಪೊಲೀಸ್ ಠಾಣೆಯದವ್ರು ಹಿಡ್ದಾರಲ್ಲ ಅವ್ರ ಮ್ಯಾಗೂ ನಾನು ಮುಂದಿನ ದಿವಸ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ತೀನಿ ಹಾಂ ರೀ ಪ್ರಧಾನಿ ಮೋದಿ ಅವರ ಜನ್ಮದಿನ ಇವತ್ತು ನಿರುದ್ಯೋಗ ದಿವಸ ಕಾಂಗ್ರೆಸ್ನವ್ರೇ ನಿರುದ್ಯೋಗಿಗಳಾಗ್ಯಾರ ಅದಕ್ಕೆ ಅವ್ರು ನಿರುದ್ಯೋಗ ದಿನಾಚರಣೆ ಮಾಡ್ತಾರೆ ಯಾಕಂದ್ರೆ ರಾಹುಲ್ ಗಾಂಧಿಗೇನು ಕೆಲಸ ಇಲ್ಲ ಪಾಪ ಪ್ರಿಯಾಂಕ ಕೆಲಸ ಇಲ್ಲ ಹಿಂಗಾಗಿ ನಿರುದ್ಯೋಗ ಭಾಳ ಸೂಕ್ತ ಕೆಲಸ ಮಾಡ್ಲಕತ್ತಾರ ಕಾ ಮೋದಿಯವರು ಕಾಂಗ್ರೆಸ್ಗೆ ನಿರುದ್ಯೋಗ ದಿವಸ ಆಚರಣೆ ಮಾಡುವಂತ ಅವಕಾಶ ಈ ದೇಶದಲ್ಲಿ ಕೊಟ್ಟಾರೆ ದಾವಣಗೆರೆಯಲ್ಲಿ ಮಟ್ಟಿಕಲ್ನಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಅಫಜಲ್ ಖಾನ್ ಅನ್ನ ವಧೆ ಮಾಡುವಂತ ಚಿತ್ರವನ್ನ